ಇದೇನು ಮುದೇವಿ ಗಿದೇವಿ ಅಂತ ಅಂತಾರೆ, ಬಂದರೆ ಮುಸ್ಲಿ ಕಿತ್ತಾಕ್ಬಿಡ್ತೀನಿ, ನೆಟ್ಟಗೆ ಮಾತಾಡಕ್ಕೆ ಹೇಳಿ.
ಅಷ್ಟೊಂದು ನಿಮ್ಗೆ ಮೀಟ್ರು ಅನ್ನೋದಿದ್ರೆ
ಬೇರೆ ಹೆಣ್ಮಕ್ಳು ಫೋನ್ ಮಾಡ್ಬಿಟ್ಟು ಮಾತಾಡಿದ್ರೆ
ಹ್ಞೂ
ಮೂತಿ ಕಿತ್ತಾಕ್ರಿ, ನಾವಿರೋ ಜಾಗಕ್ ಬನ್ನಿ. ಯಾವಾಗ ಕಿತ್ತಾಕ್
ಅಲ್ಲ, ನಮಗೆ ನಮ್ಮನೆ ಹೆಣ್ಮಕ್ಳಿಗೆ ಫೋನ್ ನನಗೆ ಮೂತಿ ಕಿತ್ತಾಕ್ತಾನಂತೆ. ನಾನು ಕಿತ್ತಾಕಿಲ್ವ? ನೀನೆಲ್ಲ ಬಡ್ದು
ಮೂತಿ ಕಿತ್ತಾಕಲ್ಲ, ಬೇಡ್ದಿರೋದು ಕಿತ್ತಾಕತ್ತೆ, ಹುಷಾರು.
ನಮಸ್ಕಾರ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ ಆರ್ ಜೆ ಸುನೀಲನ R J Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಎಪಿಸೋಡಲ್ಲಿ ಕಾರ್ತಿಕ್ ಅನ್ನೋರು ಮೆಸೇಜ್ ಕಳಿಸಿದ್ದಾರೆ, ಪ್ರಿಯಾ ಅನ್ನೋರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಇದೀಗ ನಾವು ಟ್ರ್ಯಾಪ್ ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀವಿ ಪ್ರಿಯಾ ಅವ್ರಿಗೆ. ಬನ್ನಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ.
ಹಲೋ,
ಹಲೋ,
ಯಾರು?
ಇದು ಪ್ರಿಯಾ ತಾನೇ?
ಹೌದು, ನೀವ್ಯಾರು?
ಹೇಳ್ತೀನಿ, ನೀವು ಯಾರ ಜೊತೆ ಮಾತಾಡ್ತಿದ್ದಿದ್ದು ಹೇಳಿ ಫಸ್ಟು.
ನಾವ್ ಯಾರೋ ಯಾರ ಜೊತೆನಾದ್ರೂ ಮಾತಾಡ್ತೀವಿ, ನೀವ್ಯಾರು ಅಂತ ಹೇಳಿ.
ಯಾರ ಜೊತೆನಾದರೂ ಹೆಂಗೆ ಮಾತಾಡ್ತೀರಾ ನೀವು?
ರೀ, ನೀವ್ಯಾರಂತ ಹೇಳ್ರಿ, ನಾನ್ ಹೇಳ್ತೀನಿ ಆಮೇಲೆ.
ಅಲ್ಲ ಅಲ್ಲ, ನನಗೆ ಕೇಳೋದಕ್ಕೆ ಸರಿಯಾಗಿ ನೀವು ಆನ್ಸರ್ ಮಾಡಿ. ಯಾರ್ಯಾರ ಜೊತೆನ ಅದು ಹೆಂಗೆ ಮಾತಾಡ್ತೀರಾ ನೀವು?
ನಾವ್ ಯಾರ್ಯಾರ ಜೊತೆ ಮಾತಾಡ್ತೀವಿ ಅಂತ ನಿನ್ ನೀವ್ ಹೆಂಗ್ ಜಡ್ಜ್ ಮಾಡ್ತೀರಾ?
ಅಯ್ಯೋ, ನಿಮ್ಮ ಬಾಯಿಗಿಟ್ಟಾಕ ನೀವೇ ತಾನೇ ಈಗ ಹೇಳಿದ್ದು ಯಾರ್ಯಾರ ಜೊತೆನೋ ಮಾತಾಡ್ತೀವಿ ಅಂದ್ಬಿಟ್ಟು.
ಅಯ್ಯೋ, ನೀವ್ ಅದೆಲ್ಲ ನೀವ್ ಹೇಳ್ಬೇಡಿ, ನೀವ್ ಯಾರಂತ ಫಸ್ಟ್ ಅದನ್ನ ಹೇಳಿ.
ಏಯ್, ಎಲ್ಲ ಹೇಳ್ತಾ ಇರೋದು ಆವಾಗಲಿಂದ ನೀವು ಸುಮ್ಮನೆ ನನ್ನ ಮೇಲೆಲ್ಲ ಎತ್ತಾಕ್ಬೇಡಿ, ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಮೇಲೆ ಯಾಕೆ ಗೂಬೆ ಕೂರಿಸ್ತೀರಾ ನೀವು?
The person you have called is speaking to someone else.
Hello, ನೀವು ಮಾಡ್ತೀರಾ ಸರಿನಾ ಇದು?
ಹಾ ರೀ, ನೀವ್ ಯಾರು ಅಂತ ಹೇಳ್ರಿ, ಆಮೇಲೆ ನಾವ್ ಹೇಳ್ತೀವಿ ಏನು ಎತ್ತ ಅಂತ. ಸುಮ್ ಸುಮ್ನೆ ಫೋನ್ ಮಾಡ್ಬಿಟ್ಟು ನೀವ್ ಮಾಡ್ತಿರೋದ್ ಸರಿನಾ ಸರಿನಾ ಅಂತ ಕೇಳಿದ್ರೆ,
ಕುಂಬಳಕಾಯಿ ಕಳ್ಳ ಅಂದರೆ ಯಾಕೆ ಹೆಗ್ಲು ಮುಟ್ಟು ನೋಡ್ಕೋತಿರೋದು?
ನಾವು ಕುಂಬಳಕಾಯಿ ಕಳ್ಳ ಅಂದ್ರೆ ಯಾರು ಎಗ್ಲು ಮುಡ್ಕೊಂಡ್ ನೋಡ್ಕೊಂತ ಇಲ್ಲ. ನೀವು ಫಸ್ಟ್ ಮಾತಾಡಿದ್ದಕ್ಕೆ ನಾನು ಹೇಳ್ತಾ ಇರೋದು. ನಾವು ನಾವ್ ಯಾರ್ ಜೊತೆ ಫ್ರೆಂಡ್ ಜೊತೆನಾದ್ರೂ ಮಾತಾಡ್ತೀವಿ, ಇನ್ಯಾರ್ ಜೊತೆನಾದ್ರೂ ಮಾತಾಡ್ತೀವಿ, ಅದನ್ನ ನೀವೇನಕ್ ಜಡ್ಜ್ ಮಾಡ್ತೀರಾ?
ಥೂ ಯಪ್ಪ, ಎಲ್ಲ ನೀವು ನೀವೇ ಅನ್ಕೊಂಡು ನೀವು ನೀವೇ ಏನೇನೋ ಮಾತಾಡ್ತಾ ಇದ್ರೆ.
ನೀವ್ ನೀವ್ ನೀವೇ ಎಲ್ಲ ನೀವ್ ಹೇಳಿದಿಕ್ಕೆ ತಾನೇ ನಾನ್ ಹೇಳ್ತಾ ಇರೋದು.
ಫಸ್ಟು ನನಗೆ ಕರೆಕ್ಟಾಗಿ ಹೇಳಿ, ನಿಮಗೆ ಹುಣ್ಮೆ ಅಮಾವಾಸ್ಯೆ ಹತ್ರ ಬಂದರೆ ಏನಾರು ಆಯ್ತದ ಒಂಥರ ನಿಮಗೆ ತಲೆಯಲ್ಲಿ?
ಸ್ವಲ್ಪ ಬಾಯಿ ಮುಚ್ಚು ಮಾಡಂತಾರ.
ಹಾ, ಹುಣ್ಮೆ ಅಮಾಸೆ ಆದ್ರೆ ದೆವ್ವ ಬಂದ್ ಮೆಟ್ಕೋತದೆ, ಬಂದ್ ಬಿಡಿಸ್ತೀರಾ?
ಯಾವುದು ಹೆಣ್ಣು ದೇವನ ಗಂಡು ದೇವನ?
ಯಾವ್ದಾದ್ರು ಮೆಟ್ಕೊಳ್ಳಿ, ನೀವು ಯಾರು ಅಂತ ಕೇಳ್ತಾ ಇದ್ದೀನಿ. ಸುಮ್ನೆ ನನ್ಗೆ ಕೋಪ ಬರ್ಸ್ಬೇಡಿ, ಆಮೇಲೆ ಉಗ್ಸ್ಕೋಬೇಡಿ.
ನಾನು ಉಗಿದು ಉಪ್ಪು ಹಾಕ್ಬಿಡ್ತೀನಿ, ಅದು ಬೇರೆ ಪ್ರಶ್ನೆ.
ಉಗ್ದು ಉಪ್ಪಾಕ್ಬಿಟ್ ಉಗ್ದು ಉಪ್ಪಾಕೊಂಡ್ ಏನಕ್ ಫೋನ್ ಮಾಡಿದ್ಯಾ? ಬಾಯಿ ಮುಚ್ಕೊಂಡ್ ಫೋನ್ ಕಟ್ ಮಾಡು.
ಏನು ಏನಂದಿದ್ದೋ ಏನಂದಿದ್ದೋ?
ಹಲೋ,
ಹಲೋ, ನಾನು ನಮ್ಮ ಅಪ್ರಾಣೆ ಹೇಳ್ತಾ ಇದ್ದೀನಿ, ಕೋಪ ಗೀಪ ಬರ್ಸ್ತು ಅಂತಂದರೆ ಅಲ್ಲಿ ಸಮುದ್ರದ ಅಲೆ ಉಕ್ತಂಗೆ ಉಕ್ಬಿಡ್ತದೆ ನನ್ನ ಬಾಯಲ್ಲೂ ಮಾತುಗಳು.
ಬೋಳಿ ಮಗನೇ.
ಹಾಂ, ಯಾರದು?
ರೀ, ನಿಮ್ಗೇನ್ ಬೈತಾ ಇಲ್ಲ ಅವ್ರು, ಹೇಳಿ ಸುಮ್ನೆ.
ನನಗೆ ಬೈದಿದ್ರೆ ಅಲ್ಲಿ ಉದುರಿಸ್ಬಿಡುವೆ, ಅದು ಬೇರೆ ಪ್ರಶ್ನೆ.
ಬಿಡೋದ.
ಅಲ್ಲೂ ಏನ್ ಉದ್ರಿಸ್ಬಿಡಕ್ಕೆ, ನಾವೇನ್ ಕಳ್ಳೆಪುರಿ ತಿಂತಾ ಇರ್ತೀವಿ ನಿನ್ ಕೈಲಿ ಅಲ್ಲೂ ಉದ್ರಿಸ್ಬಿಡಕ್ಕೆ.
ನೀವು ಕಳ್ಳೆಪುರಿ ತಿಂತೀರೋ ರವೆ ಉಂಡೆ ತಿಂತೀರೋ ನನಗದೆಲ್ಲ ಬೇಕಾಗಿಲ್ಲ. ಬಾಯಿ ಬಂದಾಗ ಮಾತಾಡಬಾರ್ದು ಅಷ್ಟೇ.
ಸಮಾಧಾನದಿಂದ ಮಾತಾಡ್ತಾ ಇದೀವಿ. ಯಾರು ಯಾರು ನೀವು?
ಸಮಾಧಾನವಾಗಿ ಅಲ್ದೋದ್ರೆ ಚಂಡಿ ಚಾಮುಂಡಿ ಥರ ಆಡಿದ್ರು ನನ್ನೇನು ಮಾಡ್ಕೊಳಕ್ಕಾಗೋದಿಲ್ಲ. ನೀವು ಅತ್ತೆ ಸೊಸೆ ಇಬ್ಬರು ಅದು ಕೇಳ್ಕೊಳ್ಳಿ.
ಸರಿ ಕಟ್ ಮಾಡ್ರಿ, ನೀವ್ ಯಾರೋ ನಮ್ಗೆ ಗೊತ್ತಿಲ್ಲ, ರಾಂಗ್ ನಂಬರ್.
ಏನು ರಾಂಗ್ ನಂಬರು? ಇದೇನು ಪ್ರಿಯಾ ಅಂತ ಅಂದಿದ್ದಕ್ಕೆ ಹ್ಞೂ ಅಂತ ಅಂದ್ಬಿಟ್ಟು ಇದೇ ನೀನು ನಾಟಕ ಆಡ್ತಾಯಿದ್ದೀರಾ ನೀವು?
ನಾನ್ ಪ್ರಿಯ ಏ ನಾವು ಪ್ರಿಯ ಅಲ್ಲ. ನಿನ್ ನಿಮ್ಗೇನ್ ಹೇಳ್ ನಾನೇನ್ ನಾಟಕ ಮಾಡ್ಬೇಕಾಗಿರ್ಲಿಲ್ಲ, ಇಡ್ರಿ ಫೋನು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಸುಮಾರಾಗಿ ಆಡ್ತೀರಾ ಬಿಡಿ ನೀವೇನೇ ಅಲ್ಲಿ.
ನಾವು ಸುಮಾರಾಗಾದ್ರೂ ಆಗ್ಲಿ ಜಾಸ್ತಿ ಆಗಾದ್ರೂ ಆಗ್ಲಿ ನಾವು ನಾವ್ ಆಡ್ತೀವಿ. ನಿಮ್ಗೇನಾದ್ರೂ ಹೇಳ್ತಾ ಇದೀವ ಆಡ್ತಾ ಇದೀವಿ ಅಂತ?
ಆವಮ್ಮ ಒಂಥರ ನೀವೊಂಥರ, ಒಳ್ಳೆ ಕೋತ್ ಕೋತಿ ಥರ ಆಡೋದು ಬಿಟ್ಬಿಡಿ ಫಸ್ಟು.
ನೀನು ಮಂಗನಾ?
ಹ್ಞೂ, ಮಂಗನಿಂದನೇ ಮಾನವ. ನಾನು ಮಂಗನೇ ಒಪ್ಕೋತೀನಿ, ನೀವು ಒಪ್ಕೊಳ್ಳಿ ಅದನ್ನು.
ಹ್ಮ್ ನಾ ರೀ ತಾಕತ್ ಬಗ್ಗೆ ಎಲ್ಲ ಮಾತಾಡ್ಬೇಡ, ಸುಮ್ನೆ ಬಾಯಿಗ್ ಬಂದಂಗ್ ಬೈಸ್ಕೊಬಿಡ್ತೀಯ ನನ್ ಕೈಲಿ.
ತಾಕದೈತಾ ನಿಮ್ಗೆ ಒಪ್ಕೊಳ್ಳೋಕ್ಕೆ? ಹ್ಞೂ, ಬೈದ್ಬಿಟ್ರೆ ಬಿಟ್ಬಿಡ್ತೀನಾ?
ಬಿಟ್ಬಿಡ್ತೀಯ ಬಾ ಬಾ ಮತ್ತೆ ಇಲ್ಲಿಗೆ ನಾವಿರೋ ಜಾಗಕ್ ಬಾ, ಬಿಟ್ಬಿಡ್ತೀವ ಬಿಟ್ ಕಳಿಸ್ತೀವ ನೋಡವೆ.
ಏಯ್, ಎಲ್ಲಿಗೆ ಬರ್ಬೇಕ್ರಿ? ಒಳ್ಳೆ ದರ್ಬೆ ಸೊಪ್ಪು ತಿಂದವ್ರಂಗೆ ಆಡ್ತೀರಲ್ಲ ನಿಮ್ಮ ಅದೇ ಅಲ್ಲಿ.
ಹಲೋ,
ಹಲೋ, ಇದ್ಯಾರು ಇದು ಪಿಕ್ಚರ್ ಮಧ್ಯೆ ಅಡ್ವರ್ಟೈಸ್ಮೆಂಟ್ ಬಂದಂಗೆ ಇಲ್ಲಿ ನೀವ್ಯಾರು?
ಹೇಳಪ್ಪ. ಹಾ, ಅಡ್ವರ್ಟೈಸ್ ಬರುತ್ತೆ, ಅಡ್ವರ್ಟೈಸ್ ಬರುತ್ತೆ, ಪಿಕ್ಚರ್ ತೋರಿಸ್ತೀವಿ ಬೈಲಿ ಇಲ್ಲಿ ನಿನ್ಗೆ ಮಾಡ್ತೀನಿ ಸರಿಯಾಗಿ.
ಯಾವುದು ಹೊಸ ಪಿಕ್ಚರ್ ತೋರಿಸ್ರೆ ಬರ್ತೀನಿ, ಹಳೇದೆಲ್ಲ ನೋಡೋಕ್ಕಾಯ್ತಿಲ್ಲ.
ಹಾ ಹ್ಮ್, ಎಲ್ಲಾನು ತೋರಿಸ್ತೀನಿ ಬೈಲಿ, ನಿನ್ಗೆ ಮಾಡ್ತೀನಿ ಸರಿಯಾಗಿ.
ಇದು ಇಂಡಿಯಾದವ್ರದ್ದು ಬೇರೆ ಹೊರಗಡೆಯವ್ರದ್ದು?
ಹ್ಮ್, ಹೆಂಗ ಹೆಂಗ್ ಮಾತಾಡ್ತ
ಹಾ ಬಿಟ್ ಬಂದ್ರು ಕೊಡತ್ತೆ ಸುಮ್ನೆ. ಅವ್ರ ಜೊತೆ ಏನ್ ಗೊತ್ತಿದೆ, ಅವ್ರ ಜೊತೆ ಫೋನ್ ಎಲ್ಲ ಮಾತಾಡ್ಬಾರ್ದು.
ಬ್ಲ್ಯಾಕ್ ಲಿಸ್ಟ್ ಹಾಕಯ್ಯ ಮುದಗಳನ್ನೆಲ್ಲ.
ಏಯ್, ಮುದೆಗಳು ಗಿದೆಗಳು ಅಂದ್ರೆ ಅದೇ ಆಮೇಲೆ ಬಂದು ಮುಸುಡಿ ಕಿತ್ತಾಕ್ಬಿಡ್ತೀನಿ.
ಹಲೋ,
ಇದೇನು ಮುದೇವಿ ಗಿದೇವಿ ಅಂತ ಅಂತಾರೆ, ಬಂದರೆ ಮುಸುಡಿ ಕಿತ್ತಾಕ್ಬಿಡ್ತೀನಿ, ನೆಟ್ಟಗೆ ಮಾತಾಡಕ್ಕೆ ಹೇಳಿ.
ಮಾತಾಡುತ್ತೆ ಬೇರೆ ಹೆಣ್ಮಕ್ಳು ಫೋನ್ ಮಾಡ್ಬಿಟ್ಟು ಮಾತಾಡುತ್ತೆ.
ಅಷ್ಟೊಂದು ನಿಮ್ಗೆ ಮೀಟ್ರು ಅನ್ನೋದಿದ್ರೆ ಮೂತಿ ಕಿತ್ತಾಕುಡ್ರಿ, ನಾವಿರೋ ಜಾಗಕ್ ಬನ್ನಿ, ಯಾವಾಗ
ಹ್ಞೂ,
ಅಲ್ಲ, ನಮ್ಗೆ ನಮ್ಮನೆ ಹೆಣ್ಮಕ್ಳಿಗೆ ಫೋನ್ ನನ್ಗೆ ಮೂತಿ ಕಿತ್ತಾಕ್ತಾರಂತೆ.
ಕಿತ್ತಾಕ್ತೀವಿ.
ನಾನು ಕಿತ್ತಾಕಾಗಿಲ್ವ ನೀನೆಲ್ಲ ಬಡ್ದು
ಊಟಿ ಕಿತ್ತಾಕಲ್ಲ, ಬೇಡ್ದಿರೋದು ಕಿತ್ತಾಕತ್ತೆ, ಹುಷಾರು.
ಅದ್ಯಾರೋ ಹಿಂದ್ಗಡೆ ಹಂಗೆ ಎದುರಿಸ್ತಾರಲ್ಲ, ಅದೇನೋ ಮೇನ್ ಬೇಕಾಗಿರೋದೇ ಕಿತ್ತಾಕ್ತೀವಿ ಅಂತ.
ಮಡ್ಗೋ. ಏ
ಅಲ್ಲ ಸರ್, ನೀವ್ ಯಾರು ಅಂತ ಹೇಳಿ, ಸುಮ್ನೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಕೊಳ್ಳಿ, ಮರ್ಯಾದೆ ಕೊಡ್ತಾ ಇದೀವಿ, ನೀವ್ ಯಾರು ಹೇಳಿ.
ಹ್ಞೂ, ನೀವು ಕೊಟ್ಟರೆ ಮರ್ಯಾದಿನ ಎರಡು ಜೋಬು ತುಂಬ್ಕೊಂಡು ಈಗ ಮೇಲ್ಗಡೆ ಜೋಬ್ ಇಟ್ಕೋಬೇಕು, ಅಷ್ಟೊಂದು ಕೊಟ್ಟಿದ್ರೆ ಅತ್ತೆ ಸೊಸೆ ಇಬ್ಬರು ಸೇರ್ಕೊಂಡು.
ನಿಮ್ದು ಮೇಲ್ಗಡೆ ಸಬೈತಾ?
ಸರಿ, ನೀವ್ ನಿಮ್ಗ ಅವ್ರ ನಮ್ಮ ಅತ್ತೆ ಅವ್ರ ಅತ್ತೆ ಅಂತ ನಿಮ್ಗೆ ಯಾರು ಹೇಳ್ದವ್ರು?
ಇನ್ನೇನು ಕತ್ತೆನಾ ಅವರು?
ಅವ್ರ ನಮ್ಮ ಮಮ್ಮಿ ಅವ್ರು.
ಏ ಹುಷಾರು.
ಹುಷಾರಾ? ಯಾಕೆ?
ಸರಿ, ನಮ್ಗೆ ನೀವ್ ಯಾರು ಅಂತ ಗೊತ್ತಿಲ್ದೇ ಇರೋ ಗೊತ್ತಿಲ್ದೇ ಇದ್ರು ಮಾತಾಡಕ್ ನಮಗ್ ಪುರ್ಸೋತಿಲ್ಲ.
ಹ್ಞೂ, ಇಷ್ಟೊತ್ತು ತನಕ ಒಂದು ಗಾಡಿ ಮಾತಾಡ್ಬಿಟ್ಟು ಆದರೂ ಸುಮಾರಾಗಿ ಆಡ್ತೀರ ನೀವು.
ಯಾರ್ ನಿಮ್ ಜೊತೆ ಒಂದ್ ಗಾಡಿ ಮಾತಾಡದ್ವಾ?
ಇನ್ನೇನು?
ನಿಮ್ ಜೊತೆ ಎಂತ ಗಾಡಿ ಮಾತಾಡಿದ್ ನಾವು?
ಓ, ಇನ್ನೇನು ನಮ್ಮ ಡ್ಯಾಡಿ ಜೊತೆ ನಾ ಮಾತಾಡಿದ್ದು?
ಹ್ಮ್, ನಿಮ್ ಗಾಡಿ ಜೊತೆ ಅಲ್ಲ, ನಿಮ್ ಬಾಡಿ ಜೊತೆ.
ನಿಮ್ಗೆ ಯಾರು ಫಸ್ಟ್ ಆಫ್ ಆಲ್ ಪ್ರಿಯ ಅಂತ ಹೆಸರಿಟ್ಟಿದ್ದು?
ನನ್ನ ಹೆಸರು ಪ್ರಿಯಾ ಅಂತ ಹೇಳ್ದವ್ರು ಯಾರು ನಿಮ್ಗೆ?
ಬೇಡ, ಇವಾಗ ಬೈದಾಕ್ಬಿಡ್ತೀನಿ ಕನ್ನಡದಲ್ಲೇ.
ಕನ್ನಡದಲ್ಲೇ ಬೈರಿ.
ಇನ್ನೇನು ಹೆಸರು ನಿಮ್ಮದು?
ನಾನು ಕೇಳ.
ಹೆಸರು ಬೇಳೆ ಕಾಳು.
ಅಯ್ಯೋ ದೇವ್ರೆ, ಯಾಕೆ ಪಾಪ ಅಷ್ಟೊಂದು ಖರ್ಚು ಮಾಡಿ ನಾಮಕರಣ ಮಾಡಿರ್ತಾರೆ, ಹೆಸರೆಲ್ಲ ಚೇಂಜ್ ಮಾಡ್ಕೋತೀರ ಹೆಂಗೆ ನೀವು?
ತಲೆ ನೋಯ್ತೈತೆ, ನೀವ್ ಯಾರಂತ ಹೇಳಿ, ಇಲ್ಲಾಂದ್ರೆ ಸುಮ್ನೆ ರಾಂಗ್ ನಂಬರ್ ಅಂತ ಇಕ್ಬಿಡಿ ಸುಮ್ನೆ.
ರಾಂಗ್ ನಂಬರಲ್ಲ, ರೈಟ್ ನಂಬರ್ಗೆ ಕಾಲ್ ಮಾಡಿದ್ದೀನಿ. ಪ್ರಿಯಾ ಅವರೇ ನಿಮ್ಮ ಜೊತೆ ಮಾತಾಡ್ತಾ ಇರೋದು ಆರ್ ಜೆ ಸುನಿಲ್ ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ನಿಮಗ್ ನಂಬರ್ ಕೊಟ್ಟಿದ್ ಯಾರು?
ಯಾರ ಕಾರ್ತಿಕ್ ಅಂತ ನಂಬರ್ ಕೊಟ್ಟಿದ್ದಾರೆ.
ಸರಿ ಸರ್, ಸಾರಿ.
ಓಕೆ ಅಮ್ಮ, thank you thank you ನಮ್ಮಟ್ಟು ಮಾತಾಡೋದಕ್ಕೆ.
ಹಾ, thank you.
Well, ಬೊಮ್ಮಟಾಗಿರೋ ಮಾರ್ನಿಂಗಲ್ಲಿ ನಾವು ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕ್ಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾರಿ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇನ್ನೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಬೆಲ್ ಕಾಣ್ತಾ ಇದೆ ನೋಡಿ, ಅದರಲ್ಲಿ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಬಕ್ರಾಗಳು, ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡ್ಬೋದು. ನೀವೇನಾದ್ರು ಡೀಲ್ ಕಳಿಸ್ತೀರಾ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಅವ್ರ ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Love you all, take care, bye, Jai Hind, Jai Karnataka ಮಾತೆ.
R J Sunil prank calls.